ಎಲ್ಲ ಸರಿಯಾಗೈತೆ ಇವಾಗ. ಪತ್ರಗಳೊಂದು ಬಂದರೆ ಸರಿ ಕಣಮ್ ದೀಪ, ಇನ್ನೇನು ಸಮಸ್ಯೆ ಇಲ್ಲ ಅಲ್ಲೇ. ಇಲ್ಲ, ಅಳತೆ ಮಾಡಿಕೊಡ್ಬೇಕು. ಅಳತೆ ಮಾಡಿಕೊಟ್ರೆ ಏನು ಇದಿರಲ್ಲ. ಹ್ಞೂ, ಅಳತೆ ಮಾಡಿ ಕಲ್ಗಳು ಹಾಕ್ಕೊಡ್ತಾರೆ. ನಮ್ದು ಎಲ್ಗೈತೆ ಅಲ್ಲಿ ಅಳತೆ, ಅವ್ರದ್ದು ಎಲ್ಗೈತೆ ಅಳತೆ ಹಾಕಿದರೆ ಯಾವುದೇ ಇರಲ್ಲ. ತಿರ್ಗಿ ನಮ್ದು ಅಲ್ಗೈತೆ ಇಲ್ಗೈತೆ ಅದು ಬೇಡ. ಅದಕ್ಕೆ ನಾನು ಅಳತೆ ಮಾಡ್ಸೋಕ್ಕೆ ಕೊಟ್ಟು ಬಂದಿದ್ದೀನಿ, ಅಳತೆ ಮಾಡ್ಸೋಣ ಅಂತ. ಮಕ್ಕ, ನಿನ್ನ ದೇವತೆ ಕಣಮ್ಮ. ಹ್ಞೂ, ನನ್ನ ಪಾಲಿಗೆ ಇವತ್ತು ನಿನ್ನ ದೇವ್ರು ಬಂದಂಗೆ ಬಂದೆ ಕಣಮ್ಮ ಲಸ್ಮಕ್ಕ. ನಿನ್ನ ಮಕ್ಕಳು ಮೊಮ್ಮಕ್ಕಳು ನಿನ್ನ ಇಲ್ಲೋಡು, ನಿನ್ನ ಮನೆ ಯಾವಾಗಲೂ ನಗ್ನಗ್ತಾ ನೂರು ಕಾಲ ಸುಖವಾಗಿರಲಿ ಕಣಮ್ಮ. ನನ್ನ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ, ಸಾಯೋವರೆಗೂ ನೆನ್ಸ್ಕೊಂತೀನಿ ಕಣಮ್ಮ ಲಸ್ಮಕ್ಕ ನಿನ್ನ. ನಾವು ಒಳ್ಳೇದು ಮಾಡಿರಿ ಮತ್ತು ನಮ್ಮ ಮಕ್ಕಳಿಗೂ ನಮ್ಮ ನಮ್ಮ ಮಕ್ಕಳಿಗೂ ಒಳ್ಳೇದಾಗಲ್ಲ. ಹ್ಞೂ, ಇಲ್ಲೋಡು, ಕೆಟ್ಟದ್ದು ಮಾಡಿರೆ ಮಕ್ಕಳು ಮೊಮ್ಮಕ್ಕಳು ಕಾಲ್ಕೊನು ತ ಶಾಪ ತಡ್ತಲೆ ಬಿಡಲ್ಲ ಅಂತ. ಹ್ಞೂ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗೆ ಆಗುತ್ತೆ ನಮಗೇನು. ದೇವ್ರು ಯಾವತ್ತು ಭಗವಂತ ಚೆನ್ನಾಗಿಕ್ಕ, ನಾನು ಮಾಡೋ ಒಳ್ಳೆ ಕೆಲಸಕ್ಕೆ ದೇವ್ರು ನಮ್ಮನ್ನು ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಯವನೆ. ಹ್ಞೂ, ನಮಗೇನು ಒಳ್ಳೇದು ಮಾಡ್ಬೇಕಂಬುದೇ ಇರೋದು. ಅಲ್ಲ ನೋಡು, ಎಷ್ಟು ಮೋಸ ಮಾಡಕ್ಕೆ ಅವ್ನು ಮದುವೆನೇ ಮಾಡಬಾರ್ದು ಅಂತಿದ್ರಲ್ಲ ಜನ, ಅದಕ್ಕಾಗಿ ಒಟ್ಟೂರಿ ನನಗೆ ಅಷ್ಟೇನೆ. ಹ್ಞೂ, ಪಾಪ ನೀನು ಮಾಡ್ಕೊಂಡು ತಿಂಬೋದು ನೋಡೋಕ್ಕಾಗ್ತಿರ್ಲಿಲ್ಲ, ಹಿಂಗಾಗ್ತಿತ್ತು. ಹ್ಞೂನಮ್ಮ, ನೀನು ಬರಲಿಲ್ಲ ಅಂದಿದ್ರೆ ಇವತ್ತು ಯಾತು ನಾವೇನು ಮುಂದೆ ಬಿದ್ದು ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಿರ್ಲಿಲ್ಲ ಕಣಮ್ಮ. ನಿಜವಾಗ್ಲೂ ನಾನು ಈಗ ನಿನ್ನ ಕಡೆ ಇವತ್ತು ಎದುರಿಗೆ ಇದೆಯಾ ಅಂತಲ್ಲ, ಕಡೆಲ್ಲ ಇದೆಯಾ ಅಂತ ನಾನು ಮಾತಾಡಲ್ಲ. ನಿನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ನಿನ್ನ ಮನೆ ಯಾವಾಗಲೂ ನಿಂಗೆ ನಗ್ನಗ್ತಾ ಇರ್ಲಮ್ಮ. ಹ್ಞೂ, ನಗ್ನಗ್ತಾ ಇರಲಿ. ಒಬ್ರೊಂದು ಒಬ್ಬರು ಹಿಂಗೆ ಆಶೀರ್ವಾದ ಮಾಡಿದ್ರೆ ಒಳ್ಳೇದಾಗೆ ಆಗುತ್ತೆ ಕಣಮ್ಮ ಲಕ್ಷ್ಮಕ್ಕ. ಹ್ಞೂ, ನೀನು ಚೆನ್ನಾಗಿರ್ತೀಯ ಬಿಡು, ಮುಂದೂ ಚೆನ್ನಾಗಿರ್ತೀಯ ನೀನು. ಇನ್ನೂ ಭಾಳ ದಿನ ಇದ್ರೆ ಇರಬೇಕು, ನೀನು ಎಲ್ಲರನ್ನೂ ನೋಡ್ಕೋಬೇಕು ಕಣಮ್ಮ. ಹ್ಞೂ, ನಾವು ಸತ್ರನು ನಮ್ಮ ಮನೆ ಹಂಗೆ ನೀನು ನೋಡ್ಕೊಳಮ್ಮ. ಹೆಂಗ ಬಿಡತ್ತ, ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ. ನನಗೇನೋ ಇರೋದ ಇರೋ ತನಕ ನಾವು ಒಳ್ಳೇದು ಮಾಡಬೇಕು. ಮನುಷ್ಯನ ಜನ್ಮ ಹುಟ್ಟಿದ ಮೇಲೆ ನನಗೆ ದೇವರು ಒಳ್ಳೇದು ಮಾಡ್ಯವನೆ, ನಾನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೇಕಂಬುದೇ ಇರೋದು ಹೊರತು ನನಗೆ ಯಾರು ಮುಂದುವರೋದು ನನಗೇನು ಕೆಡ್ಕಿಲ್ಲ. ಒಳ್ಳೆ ತನದಿಂದನ ಒಳ್ಳೆ ಇದರಿಂದ ಹೋಗ್ತೀವಿ ಅಂಬರ್ಗಾರ ನಾವೇನು ಇದು ಮಾಡಲ್ಲ. ಹ್ಞೂ, ಅವನು ಇವತ್ತು ನಾವೇನು ಸಣ್ಣಪ್ಪನ ಜೈಲಿಗೆ ಕಳಿಸ್ಬೇಕಂಬುದೇನಿರಲಿಲ್ಲ. ಸುಮ್ಮನೆ ನಾವು ಒಳ್ಳೆ ಮಾತು ನಾವು ಹೋಗಿ ಕೇಳಿ ತಾನು ಯಾವತ್ತೇ ಕೊಟ್ಟಿದ್ರೆ ಅಯ್ಯಪ್ಪಗೂ ನಮಗೂ ಯಾವುದೂ ಇರ್ತಿರ್ಲಿಲ್ಲ ತೀರೋಗೋದು. ಹಾಂ, ಯಾಕೆ ಹಂಗೆ ಮಾಡ್ದೆ ಹೇಳು? ಹಾಂ, ಯಾಕೆ ಅಯ್ಯಪ್ಪ ಹಂಗೆ ಮಾಡ್ಬೇಕಾಗಿತ್ತು? ಇದೆಲ್ಲ ಯಾಕೆ ಬೇಕಾಗಿತ್ತು? ಹಾಂ, ಅವ್ರು ಅದನ್ನೆಲ್ಲ ಯೋಚನೆ ಮಾಡಿದರೆ ಹಿಂಗೆಲ್ಲ ಆಗ್ತಾನೆ ಇರಲಿಲ್ಲ. ನಾವು ಅಷ್ಟೇ, ನನಗೇನು ಜಾಸ್ತಿ ಗುದ್ದಾಡೋದು ಇದೆಲ್ಲ ಇಷ್ಟ ಆಗಲ್ಲ. ನನಗೇನಿದ್ರು ಕರೆಕ್ಟಾಗಿ ನ್ಯಾಯ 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 ಅಂದ್ರೆ ಲಸ್ಮಕ್ಕ, ಲಸ್ಮಕ್ಕ ಅಂದ್ರೆ ನ್ಯಾಯ. ನೀನ್ ಯಾಕೆ ಅಲ್ಲಾಸಿ ಬರೋದು? ಆ ನಮ್ಮಂತ ಆಸಿ ಬೋತಾಳೆ ಅಲ್ಲ, ಆಸಿ ಓಡಾಡ್ಬೇಡ್ರಿ ಅನ್ನಂಗಲ್ಲ, ಅಲ್ಲಾಸಿನೇ ಬತ್ತಾಳೆ. ತಡಿಯೇ ದಪ್ತೀನಿ, ಯಾರನ ಬರ್ರೆ ನೋಡೋಣ, ಕೈ ತಂಡ ಎಸಿತೀನಿ. ದೆವ್ವ. ಹ್ಞೂ, ಬಂದ್ ತಾಲೆ ಯಾರೇನು ಹೇಳ್ಕೊಟ್ರ ದೆವ್ವ. ಹ್ಞೂ, ಇಲ್ಲ ಯಾಕೆ ಬೆತ್ತೀರ ಅಂತ ಬರುತ್ತಲ್ಲ ಲಸ್ಮಕ್ಕ. ಎಲ್ಲನ ಓಡಾಡಂಗಿಲ್ಲ, ಇವಳ್ದೇ ಆಗೈತೆ ಹಂಗೇನೆ ಎಲ್ಲನ ಜಾಗ. ಓಹೋ, ಏನೆಲ್ಲ ಸಂಪಾದನೆ ಮಾಡಿ ತಂದಿದ್ಲು ಅಮ್ಮಂಗೆ. ಎಲ್ಲನ ಓಡಾಡಕ್ಕಿಲ್ಲ ನಮ್ದು ಅಲ್ಲ, ಹಿಂಗೆ ಹೊಲ್ದಾಗಿ ನಮ್ದು ಜಾಗ ಯಾಕೆ ಓಡಾಡ್ತೀರ ಅಂತ ಬತ್ತೈತಿ ದೆವ್ವ. ಹ್ಞೂ, ಇದನ್ನೇ ಮೋಸಾರ ಇಲ್ಲ, ಮದ್ವಿಲ್ದಲ್ಲ ಹಿಂಗೆ ಬಿದ್ದೈತಿ. ಏಯ್, ಯಾಕೆ ನಿನ್ಗೇನು ತಲೆಗೆ ಕೆಟ್ಟೈತೆ? ಸುಮ್ಮನೆ ಹೋಗದ್ ಕಲಿ. ಯಾಕಿಲ್ಲಿ ಇಲ್ಲಿ ಯಾಕೆ ಜೋರ್ ಮಾಡಕ್ ಬಂದಿದ್ಯಾ? ಯಾವಳ ಮಾತ ಕೇಳ್ಕೊಂಡು ಯಾವ ಯಾವಳ ಅಲಂಡೆ ಮುಂಡಾರ ಹೇಳ್ಕೊಟ್ರು ಅಂತ ಯಾಕೆ ಓಡಾಡ್ತೀರಾ ಅಂತ ಬತ್ತಿಯಲ್ಲ, ಹೋಗಿ ಹಸಿಕೆ. ಓಹೋ, ಬಂದವಳೆ ಬಿತ್ರಿ.
ಇದು ಓತಿ ಕ್ಯಾತ್ನಂತದ್ದು ಇದು. ಇದಕ್ಕೇನು ವಾಗುತ್ನಿಲ್ಲ, ಕ್ಯಾರ್ಕಮ್ಮ ವಾಗುತ್ನಿಲ್ಲ. ಯಾತಾಗ ಬೈನಾಗ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಬರೇ ಏ ಬೇ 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 ಅಂಬುತ್ತಿ. ಏಯ್ ಹೋಗೋ. ಓ ಯಾದಾಗ ನೋಡಿರಿ ನಮ್ಮ ದೀಪ ಕೂಟ ಗುದ್ದಾಟಕ್ಕೆ ಬಂದಿತ್ತು, ಇವಾಗ ನೋಡಿರಿ ಇಲ್ಲಿ ಬಂದೈತಿ. ಏಯ್ ಹೋಗು ಸುಮ್ಮನ.
ಯಾವ ಹುಡುಗರು ಮಕ್ಕಳು ಯಾವ ಇದಾವೆ ಎದ್ದಳ್ತಿದಂಗೆ ನೀರು ಒಯ್ಬೇಕು, ತಲೆ ಬಾಚ್ಬೇಕು ಅಂಬವ್ ಯಾವ ಇಲ್ಲ, ಯಾತು ಇಲ್ಲ, ಎಂಥದ್ದು ಇಲ್ಲ. ಹ್ಞೂ ಅಲ್ಲ ಎಲ್ಲ ಇದ್ದಾವೆ ಹುಡುಗರು ಮಕ್ಕಳು. ತಿಕ್ಕ ತೊಳಿಬೇಕು ಅಂಬಂಗಿಲ್ಲ, ಮಕ ತೊಳಿಬೇಕು ಅಂಬಂಗಿಲ್ಲ, ಅಡುಗೆ ಮಾಡ್ಬೇಕು ಅಂಬಂಗಿಲ್ಲ, ಎಂಥದ್ದು ಇಲ್ಲ. ಹ್ಞೂ ಮದ್ವಿಲ್ಲ ಏನಿಲ್ಲ. ಗಂಡ ಹಿಡ್ಕೊಂಡು ಒಯ್ತಾನಪ್ಪ ಬಿಗ್ಯಾಗ ಐತಾನ ಗಂಡ ಅಂಬಕ್ಕೆ ಗಂಡನೂ ಬಿಗ್ಯಾಗಿಲ್ಲ. ಹ್ಞೂ ಗಂಡನೂ ಇಲ್ಲ, ಮದ್ವೆನೇ ಇಲ್ಲ ನಿನ್ಗೆ. ಹ್ಞೂ ಮದ್ವೆನೇ ಇಲ್ಲ ಅಂದಮೇಲೆ ಇನ್ಯಾಕೆ? ನಾನು ಲಾಸಿ ಓಡಾಡ್ರಿ, ಹ್ಞೂ ನಮ್ಮಂತಾಗಸಿ ಬರ್ರಿ, ಏನಿಲ್ಲ ಜಪ್ತೀನಿ. ಅಲ್ಲಾಸಿನೇ ಬತ್ತೀನಿ ಕಣ, ಏನು ಮಾಡ್ತಿ? ಅದಾಸಿ ಓಡಾಡ್ರಿ ಅಂತೇಳಿ ಓಡಾಡ್ದೆ ಏನೇನೇನೇನೇನು ಎಲ್ಲ ಬರ್ಸ್ಕೊಂಡಿದ್ದೀಯೇನೆ ನೀನು? ಓ ಗೌರ್ಮೆಂಟಿನ ಜಾಗನೂ ಇವಳ ಹೆಸರು ಬರ್ಸ್ಕೊಂಡವಳೆ. ಮನ್ ಮನೆ ಮುಂದಾಸಿ ಓಡಾಡಬೇಡ್ರಿ, ಹಿಂದ್ಲಾಸಿ ಓಡಾಡಬೇಡ್ರಿ, ಮಗ್ಲಾಗಾಸಿ ಓಡಾಡಬೇಡ್ರಿ, ಹೊಲ್ದಾಗ ಓಡಾಡಬೇಡ್ರಿ, ಈ ಕೆರೆಗೆ ಓಡಾಡಬೇಡ್ರಿ, ಇಲ್ಲದಿದ್ದು ಮಾಡ್ತಾಳೆ. ಹ್ಞೂ ಫಸ್ಟು ಮದುವೆ ಆಗಿ ಎಲ್ಲಾನು ಅಂತಾಗಿ ನೆಟ್ಟಿಗೆ ಸಂಸಾರ ಮಾಡೋದ್ ಕಲಿ. ಹ್ಞೂ ಮದ್ವೆ ಇಲ್ದಲೆ ಹಂಗೆ ಇದೆಯಲ್ಲ, ಸುಮ್ಮನೆ ಎಲ್ಲಾರು ಕೊಟ್ಟು ಯಾತಕ್ಕೆ ಕುದ್ದಾಟಕ್ಕೆ ಬತ್ತೀಯ? ಹ್ಞೂ ಹೋಗು ಸುಮ್ಮನೆ. ಹ್ಞೂ ಎಲ್ಲಾನು ಮದುವೆ ಆಗೋಗು. ನಂತಾಗ ನೀನು ಮಾತಾಡಬೇಡ, ಯಾರ ತಾಗ ಮಾತಾಡ್ದಂಗೆ ನಾನು ಸುಮ್ಕಿರಲ್ಲ ನೋಡು. ಓ ಏನಿಲ್ಲ, ಯಾಕೆ ನೀ ನನ್ನ ನಂಬದು? ಆ ಆ ದೇವ್ಗಳ ಜೊತೆಗೆ ಆ ಕೋತ್ಗಳ ಜೊತೆಗೆ ಈ ದೇವ್ ಒಂದು ಜೊತೆ ಆಗೈತೆ ಹೊಸಮಕಾಯ. ಹ್ಞೂ ಇವಾಗ ಹಿಂಗೋಗುತ್ತೆ ಇದು ಅವಾಗ್ಲೇನೆ. ಹ್ಞೂ ರೀಚೆಕೆ ಹಂಗೆ ಮಾಡಿದ್ಯಾ ಅಂತ ಹೋಗುತ್ತಿ. ಹ್ಞೂ ಅವಳೆ ರೀಚೆಕೆ ಅಂತ ಹ್ಞೂ ಹೋಗುತ್ತಿ. ಇದು ದೆವ್ವ. ಹ್ಞೂ ದೆವ್ವಿದಾವ್. ಹ್ಞೂ ದೆವ್ವ, ಕಳ್ ದೆವ್ವ, ಕಳ್ ದೆವ್ವ ಇದ್ದಂಗಿದು. ಯಾಕೆ ಮಾತಾಡೋದು ನೀನು? ನನ್ನ ಅದು ತಾರಿ ಮಾಡ್ತೀನಿ. ಹ್ಞೂ ನನ್ನ ಐತಿಯೇ ನೀನೇ ತೆಗೆ, ನನ್ನ ಐತಾಳೆ ನನ್ನ. ಏ ತಂಗಿ ಮತ್ತೆ ದೆವ್ವ ಕೆರೆ ಆಗ್ಲಾರ್ ಕೊಟ್ಟಲ್ಲ ಹಿಂಗೆ ಗುದ್ದಾಟಕ್ಕೆ ಹೋಗೋದು. ನಾನು ಅಲ್ಲಿ ಸುಮ್ಮನಿದ್ದೆ, ಇವಾಗ ನಮ್ಮ ದೀಪಮ್ಮನ ಕೊಟ್ಟು ಬರುತ್ತೆ. ಹ್ಞೂ ನಾವು ಸುಮ್ಮನಿದ್ದಂಗೆಲ್ಲ ನಮ್ಮ ಕೊಟ್ಟು ಬರುತ್ತೆ ಕಣ, ಇದು ಒಳ್ಳೇದಲ್ಲ. ಥೂ ಅಲ್ಲ ತಿರ್ಗ ಮಾತಾಡ್ಸ್ಕೊಂಡು ಅದೇ ಬರುತ್ತೆ, ಅದೇ ಅದೇ ಚೆನ್ನಾಗಿರುತ್ತೆ ಅಂಥದ್ದು ಇದು. ಹ್ಞೂ ಒಳ್ಳೇದಲ್ಲ ದೆವ್ವ. ಥೂ ಅಲ್ಲ ಇದನ್ನೇನು ಇದನ್ನೇನಂತ ಬಿಡ್ಕೊಂಡವ್ರು ಊರಾಗಿ ಎಲ್ಲ ನಮ್ಮ ಮದುವೆ ಪದ್ವೆ ಮಾಡಿ ಕಳ್ಸೋದ ಅಲ್ಲ. ಅವ್ರಿಗೆ ಸುದ್ದಿ ಕಟ್ಕೊಂಡು ಅವ್ರು ಯಾವಳ ಹೇಳ್ಕೊಡ್ತಾಳಂತ ಅವ್ರ ಸುದ್ದಿ ಕಟ್ಕೊಂಡು ನೀನು ಬತ್ತೀಯೇನೆ ಇಲ್ಲಿ ಗುದ್ದಾಟಕ್ಕೆ? ಹಾಂ ಅವ್ರು ಯಾವಳ ಹೇಳ್ಕೊಟ್ಲು ಅಂತೇಳಿ ಯಾವಳ ತಿನ್ನು ಅಂತೇಳಿ ತಿಂತೇನೆ ನೀನು? ಯಾವಳ ಹೇಳ್ಕೊಟ್ಲು ಅಂತ ಬಂದವಳಿ. ಹ್ಞೂ
ಇದು ಓತಿ ಕ್ಯಾತ್ನಂತದ್ದು ಅವ್ರ ಜೊತೆ ಜೊತೆಯಾಗೈತಿ ಇವಾಗ. ಹ್ಞೂ ಓತಿ ಕ್ಯಾತ ಇದಕ್ಕೆ ಮಾಡೋಕ್ಕೆ ಬದುಕಿಲ್ಲವು. ಹ್ಞೂ ಮಾಡಕ್ಕೆ ಬದುಕಿರೋರಾಗಿದ್ರೆ ಹಿಂಗೆ ಬದುಕಿರ್ಲಿಲ್ಲ. ಇದಕ್ಕೆಲ್ಲ ಐತಿ ಬದುಕು ಬಾಳಿಲ್ಲ, ಬದುಕಿಲ್ಲ ಬಾಳಿಲ್ಲ. ಹ್ಞೂ ಇದಕ್ಕೇನು ರಮ ಒಂದಿಟ್ಟು ಮಾಡಿ ಕೂತೆ ತಿಂತೈತೆ ಒಂದು ತಟ್ಟಿನ ತಿಂದು ಒಂದು ತಟ್ಟೆ ಅನ್ನ ಉಂಡು ಓಡಾಡುತ್ತಿಲ್ಲ. ಅವ್ರ ಕೊಟ್ಟು ಗುದ್ದಾಟಕ್ಕೆ ಬರ್ತಾ. ಹ್ಞೂ ಸುಮ್ಮನೆ ತೀಸ್ತೀನಿ ಅಡ್ಕ್ಯಾಣಿತಿ ಇವಾಗ ಅವಳ ರೀತಿ ಮಾತು ಕೇಳಿ ಬೋತೈತಿ. ಹ್ಞೂ ಈಗ ಬೋತೈತಿ. ಹ್ಞೂ ಅದು ಇದು ನಮ್ಮ ಮಾತಾಡಿಸ್ತಿಲ್ಲದಕ್ಕೆ ಅಲ್ಲಿಗೆ ರೀಚೈಕೆ ಹಂಗೆ ಮಾಡಿದ್ಯ ಅಂತ ಆಗ್ಲೆಲ್ಲ ಹೋಗುತ್ತಿ. ಮಾಡ್ಲೇಳು ರೀತಿ ಅಲ್ದಿದ್ರೆ ಅವಳು ಕೋಮ್ಲಿನೂ ಮಾಡ್ಲೇಳು, ಕೋಮ್ಲಿ ಮಾಡಲಿ, ರಾಜಿ ಮಾಡಲಿ, ಎಲ್ಲರೂ ಮಾಡಲಿ. ಹ್ಞೂ ಕೋಮ್ಲಿನೂ ಮಾಡಲಿ, ಕೋಮ್ಲಿ ಅವಳು ಎಲ್ಲರೂ ಮಾಡ್ರಿ. ಹ್ಞೂ ಎಲ್ಲರೂ ತಲಾಕ್ ಒಂದೊಂದು ಮಾಡ್ಲೇಳು. ಹ್ಞೂ ನಾವೇನು ಹೆದ್ರಿಕೆ ಮಲ್ಲ ಬಿಡು, ನಾವೇನು ಹೆದ್ರಿಕೆ ಮಲ್ಲ.
ಓ ಯಾವಳನ ಮಾಡ್ಲಪ್ಪ, ಇವಳಿಗೆ ಏನು ಬೇಕು ಅವ್ರ ಸುದ್ದಿ ಕೇಳ್ಕೊಂಡು ಜಗಳಕ್ಕೆ ಬಂದವಳಲ್ಲ. ಎಲ್ಲ ಓಡಾಡ್ಬೇಡ್ರಿ ಇಲ್ಲಿ ಓಡಾಡ್ಬೇಡ್ರಿ ಅಂತ ಅವು ತಿನ್ನು ಅಂತ ಅವೇನು ಹೇಳ್ಕೊಡ್ತಾವವು. ಹ್ಞೂ ಅವಕ್ಕೆ ಮಾಡಕ್ಕೆ ಬದುಕಿಲ್ಲ, ಅವ್ರಿಗೆ ಇನ್ನೇನು ಆಗುತ್ನಿಲ್ಲ, ಅವಳಿಗೆ ಇನ್ನೇನು ಆಗುತ್ನೈತಿ. ಹ್ಞೂ ಇವಾಗ ಅವಳಿಗೂ ರೀತಿಗೆ ಇನ್ನೇನು ಐತೆ ಹೇಳು. ಅವಳು ಇವಾಗ ಮನೆ ತಗೊಂಡು ಅಂಗಡಿ ಇಕ್ಕೊಂಡು ಕುಕ್ಕರ್ಸ್ಕೊಂಡು ಆ ಹುಡ್ಗ ಅಲ್ಲೂ ಇಲ್ಲೂ ಸುತ್ತರಿತೈತೆ. ಇನ್ನೇನು ಗಂಡು ಬಿಟ್ಟು ಅವನು ಹೋಗಿ ತಮ್ಮನ ಮನೆ ಸೇರ್ಕೊಂಡವನೇ, ಮಗಳು ಇನ್ನೇನು ಮಾತಾಡ್ಸಲ್ಲ, ಮಗಳು ಬತ್ತಾಳಪ್ಪ ಬಸ್ರಿ ಬಾಣ ಅಂತ ಎಂಬುದು ಮಗಳು ಚಿಂತಿಲ್ಲ ಏನಿಲ್ಲ, ಮಗಳು ಅವಳ ಪಾಡಿಗೆ ಅವಳ ಇದ್ದಾಳೆ, ಮಗಳು ಚಿಂತಿಲ್ಲ ಏನಿಲ್ಲ. ಇವಾಗ ಅವಳ ಅಂಗಡಿ ಇಕ್ಕೊಂಡು ಕುಕ್ಕೊಂಡು ಅವ್ರು ಇವ್ರನ್ನ ಕುಂಡ್ರಿಸ್ಕೊಂಡು ಬರೀ ಕಂಡರ್ ಸುದ್ದಿ ಮಾತಾಡ್ಕೊಂಡು ಹೇಳ್ಕೊಡ್ತಾಳೆ. ಇದು ದೆವ್ವ ಅವಳು ಅವಳ ತಗಿಂದಾನ ಬಂದೈತಿ ಇದು ಆ ದೆವ್ವ. ಹ್ಞೂ ಕಪಾಲಾಟ ಇದಕ್ಕೆ ಬಾಲೊಂದಿಲ್ಲ. ಹ್ಞೂ ಇದು ದೆವ್ವ, ಇದು ದೆವ್ವ ಬಂದೈತಿ ಇದು. ದೆವ್ವ ಪಾವ ಅಂತ ನೀನು ಮಾತಾಡಿದ್ಯ ಅಂದ್ರೆ ಸರಿಯಾಗಲ್ಲ, ನೀನು ಯಾಕೆ ಮಾತಾಡ ದೆವ್ವ ಪಾವ ಅಂತ. ಹಾಂ ನಾನೇನ ಮಾ ಇದು ಮಾಡಿದ್ನಿ, ಹಂಗೆಲ್ಲ ಮಾತಾಡಿದ್ಯ ಅಂದ್ರೆ ಸರಿಯಾಗಲ್ಲ ನೋಡು. ಓ ಯಾಕೆ ನೀನು ತಾಡಿ ಮಾಡ್ತೀನಿ ನಾನು, ನನಗೆ ಗೊತ್ತಾಯ್ತು. ಮತ್ತೆ ಯಾಕೆ ಓಡಾಡೋದು ನೀವಲ್ಲಿ ಓಡಾಡಬಾರ್ದು, ಎಲ್ಲನಾಗ್ಲಿ ಓಡಾಡಬಾರ್ದು ನೋಡಿ, ಬೇರೆ ಎಲ್ಲನಾಗ್ಲಿ ಯಾಕೆ ಓಡಾಡ್ತೀರಾ ಅಂಬುತ್ತೇನು ಎಲ್ಲ ಜಾಗ ಹೇಳ್ದೆ ಅಮ್ಮಂಗಿ. ಅಯ್ಯ ಹೋಗೆ ನಿನ್ನ. ಹ್ಞೂ ಹೋಗೆ ಸುಮ್ಮನೆ. ಅಯ್ಯೋ ದೇವ್ರೆ, ನಿನ್ನಂತಳಿಗೆ ಅಂತೆ ಬೋಲಾಸಿ. ಹ್ಞೂ ಮಕ್ಳಿಲ್ದಾರ್ಗು ಈಗ ಹಿಂಗೆ ಗಂಡಿಲ್ದಾರ್ಗು ಇಂಥರ್ಗಿ ಮದ್ವೆ ಇಲ್ಲ ಏನಿಲ್ಲ. ಹ್ಞೂ ಇಂಥಳಿ ಬೋಲಾಸಿ ನೋಡಮ್ಮ. ಒಬ್ಬ ಏನನ್ನ ಬಿಗ್ಯದನ್ನ ಒಬ್ಬ ಗಂಡಿದ್ದಿದ್ರೆ ಇನ್ನ ಯೋಟ್ ಇದು ಮಾಡಾಳ. ಹ್ಞೂ ಅಲ್ಲ ನೋಡಿ ಯೋಟ ಇದು ಮಾಡ್ತಾಳೆ. ಇವಳು ನಾವು ನಂದೈತಿ ನಂದು ಜಾಗ ನಂದೆ ಅಂತ ಬರುತ್ತಿ. ಹ್ಞೂ ಎಲ್ಗನಾಗ್ಲಿ ಹ್ಞೂ ನಮಗೆ ನೀವು ಹೆಂಗೆ ಬರ್ತೈತೆ ಲಸ್ಮಕ್ಕ, ಹಂಗೇನೆ ದೇವ್ ಬಂದಂಗೆ ಬರುತ್ತೆ. ಆತನಾಗ್ಲಿ ಕೊಲ್ಲ ದುಣಿ ತಗೊಂಡು ಎಸಿಯಕ್ಕೆ ಬರುತ್ತೆ. ನನ್ ಜಾಗ ಬೇರೆ ಬೇರೆ ನಂದೇ ಜಾಗ ಅಂತಲೇ ಬರುತ್ತೆ ದೆವ್ವ. ಓಡಾಡ್ತೀನಿ ಅಲ್ಲ ಸಿನೇ ಓಡಾಡೋ ದೀಪಿ, ಅದೇ ಏನು ಮಾಡ್ತಾಳೆ ನೋಡಣ ದೀಪಮ್ಮ. ಹ್ಞೂ ಏನು ಓಡಾಡೋದಕ್ಕೆಲ್ಲ ಇದು ಇವಳು ಯಾಕೆ ಕಡ್ಡಿ ಮಾಡಬೇಕು, ಇದೊಂದು ಜೊತೆಯಾಗಿ ತೀರ್ತಿನ ಅವ್ರದ್ದೊಂದು ತಲೆ ಬಿದ್ದೋಗೋದು. ಅವಳೊಂದಿಟ ಇವ ರೀತಿ ಅಡ್ರಿಕೊಂಡವಳೆ, ಇವಾಗ ರೀತಿ ಅಡ್ರಿಕೊಂಡವಳೆ ಇವಳು. ಇವಾಗ ಅವಳು ಮಾತು ಕಟ್ಕೊಂಡು ಇವಳು ಬೋತಾಳೆ, ಇವಳಿಗೆ ಹಚ್ಚಿಕ್ತಾಳೆ, ಅವಳು ಮಾತಾಡೋಕ್ಕಾಗಲ್ವಲ್ಲ ಇವಾಗ. ಇವಳನ್ನ ಇವಳಿಗೆ ಹಚ್ಚಿಕ್ ಕಳಿಸ್ತಾಳೆ ಅವಳು. ಹ್ಞೂ ಅಂಗಡಿ ಮಾಡ್ಕೊಂಡು ಕುಕ್ಕರ್ಸ್ಕೊಂಡು ಅಲ್ಲಿ ಅವಳು ಕೋಮ್ಲಿ ಬೇರೆ ಜೊತೆಯಾಗಿ ಅವಳೆ, ಅವಳು ಕೋಮ್ಲಿ ಅವಳು ಇವಳು ಎಲ್ಲ ಜೊತೆಯಾಗಿ ಕುಕ್ಕೊಂಡು ತಲೆಯಾಗ ತಲೆ ಇಕ್ಕೊಂಡು ಮಾತಾಡ್ಕೊಂಡು ಏಳು ಕಳಿಸ್ತಾವೆ. ಹ್ಞೂ ನೀನು ಮಾತಾಡಬೇಕು, ನೀನು ಸುಮ್ಮನೆ ಇರಬಾರ್ದು ಅಂತ ಏಳು ಕಳಿಸ್ತಾವೆ. ಅವು ಏಳು ಕೊಟ್ಟವು ಅಂತೇಳಿ ಇದು ಬರುತ್ತಿದು. ಹ್ಞೂ ಅವಳು ಕೋಮ್ಲಿಗೆ ಇನ್ನೇನು ಮಾಡಕ್ಕೆ ಬದ್ ಕೆಲಸ ಸಸ್ ಮಾಡಿಕ್ತಾಳೆ, ತಿನ್ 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 ಕುಕ್ಕರ್ಸಿ ಅಂತಾಳೆ. ಅವಳ ರಾಜಿ ಇನ್ನೇನು. ಹ್ಞೂ ಅವಳು ಸಸಿ ಒಬ್ಳು ಲೊಕ್ಕ ಹೊಡೆದೈತಿ, ಸಸಿ ಒಬ್ಳಿಗೆ ಲೊಕ್ಕ ಹೊಡೆದೈತೆ. ಅವಳು ತೋರ್ ಮನೆಯಾಗ ಇದ್ದಾಳೆ, ಮಗ ಅಲ್ಲಿ ಇಲ್ಲಿ ಸುತ್ತರಿತಾನೆ, ಒಂದಿಟ್ಟು ತಂದಾಕ್ತಾರೆ, ಅದು ಇದು ತಿನ್ಕೊಂತಾಳೆ. ಅವಳಿಗಿನ್ನೇನು ಸಿಂತಿಲ್ಲ ಏನಿಲ್ಲ ಅವಳಿಗೂ. ಅವಳು ಕುಕ್ಕೊಂಡು ತಲೆಯಾಗ ತಲೆ ಇಕ್ಕೆಣ ಕೋಮ್ಲಿ ಆ ರೀತಿ ಎಲ್ಲರೂ ಕುಕ್ಕೊಂಡು ಮಾತಾಡ್ಕೊಂಡು ತಲೆಯಾಗ ತಲೆ ಇಕ್ಕೆಣೆ ನೀನು ಮಾತಾಡಬೇಕು, ಬಿಡಬಾರ್ದು, ಅನ್ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳ್ಕೊಡ್ತಾವೆ. ಇದು ಮಾತಾಡುತ್ತೆ ಬಂದಿಲ್ಲಿ. ಹ್ಞೂ ಮಾಡಕ್ಕೆ ಬದುಕಿಲ್ಲ, ಮಾತಾಡುತ್ತೆ. ನೋಡಿದ್ರಲ್ಲ ವೀಕ್ಷಕರು, ಆ ರೀತ ಕೋಮ್ಲಿ ಮಾತು ಕೇಳ್ಕೊಂಡು ಇದು ಇಲ್ಲಿ ಗುದ್ದಾಟಕ್ಕೆ ಬರುತ್ತೆ. ಎಲ್ಲ ನಾವು ಓಡಾಡ್ಲಿ ನಂದು ನಂದು ಅಂತ ಇದನ್ನೊಂದು ಬಿಟ್ಟರು, ಇವ ಚೂ ಬಿಟ್ಟರು ಇದನ್ನ. ಹ್ಞೂ ಇದೊಂದು ನಾಯಿನ ಇವ ಚೂ ಬಿಟ್ಟರು, ನೀನು ಹೋಗು ಅಂತ. ಹ್ಞೂ ನೀನು ಯಾ ಎಲ್ಲನ ಓಡಾಡ್ಲು ನಂಗೆ ಅಂತ ಬರುತ್ತೆ ಇವ್ರ ಮೇಲೆ. ಹ್ಞೂ ದೀಪನ ಮೇಲೂ ಪಾಪ ಈ ಕೆಂಚಕನ ಮೇಲೂ ಸಂತಪ್ಪನ ಮೇಲೂ ಎಲ್ಲರ ಮೇಲೂ ನಂಗೆ ಅಂತ ಬರುತ್ತೆ ಅಂತಿ. ಹ್ಞೂ ಅಲ್ಲೂ ಹಿಂಗೆ ಬರುತ್ತೆ ಅಂತೆ ಹೊಲ್ದೊಳಗೆ, ಇಲ್ಲಿ ಮಂತಾವು ಹಿಂಗೆ ಬರುತ್ತಂತೆ, ರೋಡ್ನಾಗ ಓಡಾಡಿರೋ ಹಿಂಗೆ ಬರುತ್ತೆ ಅಂತೆ ಇದು. ಹ್ಞೂ ಹೆಂಗೆ ಅಂತ ಬರುತ್ತೆ, ಮದ್ವಿಲ್ಲ ಏನಿಲ್ಲ. ಅಲ್ಲ ನೋಡಿ, ಮದ್ವಿಲ್ವಲ್ಲ ನನಗಂತ ಒಂದು ಈಟನ ಇದಿಲ್ಲ. ಹ್ಞೂ ಅಲ್ಲ ಹೆಂಗೆ ಮಾಡುತ್ತೆ.
ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.